ಏನ್ ಮಾಡೋದಮ್ಮು? ಹಿಡ್ಕೊಳ್ರಿ ಹಿಡ್ಕೊಳ್ರಿ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಅಮ್ಮು ಬೆಳಗ್ಗೆನೆ ಎದ್ಬಿಟ್ಟು ಆಟ ಆಡ್ತಾ ಇದ್ದಾಳೆ. ಅಮ್ಮುಗೆ ಇವತ್ತು vaccination ಇದೆ. ಸೊ vaccination ಹೇಗಾಯ್ತು ಮತ್ತೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ನಾನಿವತ್ತು ಈ ವಿಡಿಯೋದಲ್ಲಿ ಕೊಡ್ತೀನಿ. ನಾನು ತಮ್ನೇನಲ್ಲಿ ಆಲ್ರೆಡಿ ಹಾಕಿದ್ದೀನಿ ಆ vaccination ಡೇ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ಅದರ ಇನ್ಫಾರ್ಮೇಶನ್ ನಾನಿವತ್ತು ಕೊಡ್ತೀನಿ. ಅಮ್ಮು ಆಸ್ ಯೂಶುವಲ್ ಅವಳು ಪಾತ್ರೆಗಳು ಇಟ್ಕೊಂಡೆಲ್ಲ ಆಟ ಆಡ್ತಾ ಇದ್ದಾಳೆ. ಅವಳು ಸ್ಲಿಪ್ಪರ್ನ ಯಾವಾಗ್ಲೂ ಕಾಲ್ಗೆ ಹಾಕೊಂಡಿದ್ದಕ್ಕಿಂತ ಕೈಗೆ ಹಾಕೊಂಡಿರೋದೇ ಹೆಚ್ಚು ಅಂತ ಅನ್ಸುತ್ತೆ. ನೋಡಿ, ಈ ರೀತಿಯ ಕೈಗೆ ಹಾಕೊಂಡು ಓಡಾಡ್ತಾ ಇರ್ತಾಳೆ ಯಾವಾಗ ನೋಡಿದ್ರು. ಮತ್ತೆ ಅಮ್ಮುಗೋಸ್ಕರ ನಾನು ಯಾವ ರೀತಿಯಾದ ಆಹಾರನ ಇವತ್ತು ತಯಾರಿಸ್ದೆ ಮತ್ತೆ ಯಾವ ರೀತಿಯಾಗಿ ನಾನು ಪ್ಯಾಕಿಂಗ್ ಮಾಡ್ಕೊಂಡೆ ಅನ್ನೋದು ಸಹ ನಾನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಬನ್ನಿ ಹಾಗಾದ್ರೆ ತಡ ಮಾಡದೆ ವಿಡಿಯೋನ ನೋಡ್ಕೊಂಡ್ ಬರೋಣ. ಅಮ್ಮು ಯಾವ ರೀತಿಯಾಗಿ vaccination ಮಾಡಿಸ್ಕೊಂಡ್ಲು ಅನ್ನೋದನ್ನ ನಾನು ಇವತ್ತು ತೋರಿಸ್ತೀನಿ ನಿಮ್ಗೆ. ಮತ್ತೆ ಯಾವ ಹಾಸ್ಪಿಟಲ್ ಅಲ್ಲಿ ಅವಳಿಗೆ ನಾವು vaccination ಮಾಡಿಸ್ತಿದೀವಿ, ಯಾವ ಡಾಕ್ಟರ್ ಅವಳನ್ನ ನೋಡ್ತಿದ್ದಾರೆ ಅನ್ನೋ ಇನ್ಫಾರ್ಮೇಶನ್ ಕೂಡ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ, ಓಕೆನಾ? ಬೆಳಿಗ್ಗೆ ಎದ್ದಿದ ತಕ್ಷಣ ಸಾಯಂಕಾಲ ಬರೋದು ಲೇಟ್ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಮೊದಲಿಗೆ ಸಾಂಬಾರ್ ಮಾಡ್ಬಿಡೋಣ ಅಮ್ಮಗೂ ಸೇರಿಸಿ ಅಂತ ಹೇಳಿ ನಾನು ಇವತ್ತು ಮೂಲಂಗಿ ಸಾಂಬಾರ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಗೊತ್ತಿಲ್ಲ ಮಾಡೋದು ಅನ್ನೋದಾದ್ರೆ ನೋಡ್ಕೊಳ್ಳಿ. ಮತ್ತೆ ನಾನು ಈ ಮೂಲಂಗಿ ಸಾರಲ್ಲಿ ಅಮ್ಮಗೋಸ್ಕರ ಯಾವ ರೀತಿಯಾಗಿ ಎತ್ತಿಟ್ಕೊಳ್ತೀನಿ, ನಮ್ಗೆ ಯಾವ ರೀತಿಯಾಗಿ ಮಾಡ್ಕೊಳ್ತೀನಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ಯೂಶಲಿ ನಿಮ್ಗೆ ಮೂಲಂಗಿ ಸಾರು ಮಾಡ್ಕೊಳಿಕ್ ಬರತ್ತೆ, ಅದ್ರಲ್ಲೇನು ವಿಶೇಷತೆ ಇಲ್ಲ. ಈ ಸಾಂಬಾರ್ನ ನಾನು ಯಾವ ರೀತಿಯಾಗಿ ಅಮ್ಮಗೋಸ್ಕರ ತೆಗೆದಿಟ್ಕೊಂಡು ಮತ್ತೆ ನನಗೋಸ್ಕರ ಸಾಂಬಾರ್ನ ನಾನು ಪ್ರಿಪೇರ್ ಮಾಡ್ಕೊತೀನಿ ಅನ್ನೋದನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಮತ್ತೆ ಕೆಲವೊಂದು ತರಕಾರಿಗಳನ್ನ ತಿನ್ಬಾರ್ದು, ಕೆಲವೊಂದು ತರಕಾರಿಗಳನ್ನ ತಿನ್ಬೇಕು ಅಂತ ನಾನು ಆಗಾಗ ಹೇಳ್ತಾ ಇರ್ತೀನಿ. ಮಕ್ಳಿಗೆ ಯಾವ್ಯಾವ ತರಕಾರಿನ ಕೊಡ್ಬೋದು ಅನ್ನೋ ಇನ್ಫಾರ್ಮೇಶನ್ ಕೂಡ ನಾನು ಇಲ್ಲಿ ಕೊಡ್ತಾ ಇರ್ತೀನಿ ಯಾವಾಗ್ಲೂ. ನೀವೇನಾದ್ರೂ ಮೊದಲನೇ ಬಾರಿಗೆ ತರಕಾರಿಗಳನ್ನ ಮಕ್ಳಿಗೆ, ಮಗುಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ದೀರಾ ಅಂತ ಅಂದ್ರೆ ಒಂದೊಂದೇ ತರಕಾರಿನ ಇಂಟ್ರೊಡ್ಯೂಸ್ ಮಾಡ್ಬೇಕು. ಏನಾದ್ರೂ ಅವ್ರಿಗೆ ಆ ತರಕಾರಿಯಿಂದ ಅಲರ್ಜಿಕ್ ಏನಾದ್ರೂ ಆಗ್ತಿದೆ ಅಂದ್ರೆ ಅಂತಹ ತರಕಾರಿಗಳನ್ನ ಮಗುಗೆ ಕೊಡಕ್ ಹೋಗ್ಬೇಡಿ. ಸೊ ಇದೊಂದು ಇನ್ಫಾರ್ಮೇಶನ್ ಯಾವಾಗ್ಲೂ ನಿಮ್ ತಲೆಯಲ್ಲಿರ್ಲಿ, ಓಕೆನಾ?
ಇದಾದ್ಮೇಲೆ ನಾನು ಮೂಲಂಗಿನೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡು ನನಗೆ ಬೇಕಾಗಿರೋಷ್ಟು ಬೇಳೆನ ನಾನು ಇಲ್ಲಿ ತಗೊಂಡಿದ್ದೀನಿ, ಸಾಂಬಾರ್ಗೆ ಬೇಕಾಗಿರೋಷ್ಟು ಬೇಳೆ. ಇದನ್ನ ನಾನು ಒಂದ್ಸರಿ ನೀಟಾಗಿ ವಾಶ್ ಮಾಡ್ಕೊಬಿಡ್ತೀನಿ. ನಾನು ಒಂದೇ ಸರಿ ವಾಶ್ ಮಾಡೋದು ಬೇಳೆಕಾಳುಗಳನ್ನ ಯಾವಾಗ್ಲೂ, ಯಾಕಂದ್ರೆ ಅದ್ರದ್ದು ಪೌಷ್ಟಿಕಾಂಶ ಹೋಗ್ಬಾರ್ದು ಅಂತ ಒಂದ್ಸರಿ ನಾನು ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಬೇಳೆಕಾಳುಗಳನ್ನ ನೀಟಾಗಿ ತೊಳೆದ ನಂತರ ಅದಕ್ಕೆ ಬೇಕಾಗಿರೋಷ್ಟು ನೀರನ್ನ ಹಾಕಿ ಮೊದಲಿಗೆ ನಾನು ಸ್ಟವ್ ಮೇಲೆ ಇಟ್ಬಿಡ್ತೀನಿ. ಯಾಕೆಂದ್ರೆ ಬೇಳೆಕಾಳುಗಳು ಸ್ವಲ್ಪ ಬೆಂದ ಮೇಲೇನೆ ತರಕಾರಿನ ಆ್ಯಡ್ ಮಾಡಬೇಕು. ಇದನ್ನ ನಾನು ಎಲ್ಲಾ ವಿಡಿಯೋದಲ್ಲೂ ಅವಾಗವಾಗ ಹೇಳ್ತಾ ಇರ್ತೀನಿ. ಮೊದಲನೇ ಬಾರಿಗೆ ಯಾರಾದ್ರೂ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಅವ್ರಿಗೆ ಸಹಾಯ ಆಗ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ ಇಲ್ಲಿ. ಈ ರೀತಿಯಾಗಿ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೊಂಡು ಬೇಳೆಗೆ ಮೊದಲಿಗೆ ನಾವು ಸ್ಟವ್ ಮೇಲೆ ಇಟ್ಕೊಂಡ್ ಬಿಡ್ಬೇಕು. ಬೇಳೆಕಾಳುಗಳು ಒಂದ್ ಸ್ವಲ್ಪ ಬೆಂದ ನಂತರ ನಾವು ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿಗಳನ್ನೆಲ್ಲ ನಂತರ ನೀವು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಅದನ್ನ ನಾನಿಲ್ಲಿ ತೋರಿಸ್ತೀನಿ ನಿಮಗೆ. ನಂತರ ನಾನು ಮೂಲಂಗಿ ಜೊತೆಗೆ 3 ಮೀಡಿಯಂ ಸೈಜ್ ಇರುವಂತ ಟೊಮೆಟೊನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೊಮೆಟೊನ ನೀವು ಬೆಂದ ನಂತರ ನಾವು ಸಾಂಬಾರಲ್ಲಿ ಮಗುಗೆ ತಿನ್ನಿಸ್ಬೇಕಾದ್ರೆ ಇದ್ರ ಸಿಪ್ಪೆ ಮತ್ತೆ ಇದ್ರ ಬೀಜನ ತಿನ್ನಿಸ್ಬೇಡಿ. ತಿನ್ಸೋವಾಗ ಮಿಕ್ಸ್ ಮಾಡ್ಕೊಳ್ತೀರಲ್ಲ, ಅವಾಗ ಒಂದ್ಸರಿ ನೋಡ್ಕೊಳ್ಳಿ ಏನಾದ್ರೂ ಬೀಜ ಇದೆಯಾ ಮತ್ತೆ ಆ ಸಿಪ್ಪೆ ಏನಾದ್ರೂ ಇದೆಯಾ ಅಂತ ಹೇಳ್ಬಿಟ್ಟು ಅದನ್ನ ಸಪ್ರೇಟ್ ಮಾಡ್ಬಿಟ್ಟು ತಿನ್ನಿಸಿ. ಯಾಕಂದ್ರೆ ಅವ್ರಿಗೆ ಡೈಜೆಷನ್ ಮಾಡ್ಕೊಳಕ್ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ಟೊಮೆಟೊನ ಆದಷ್ಟು ಅವಾಯ್ಡ್ ಮಾಡಿ, ಅಂದ್ರೆ ಅದ್ರ ಸಿಪ್ಪೆ ಮತ್ತೆ ಬೀಜನ ಅವಾಯ್ಡ್ ಮಾಡಿ. ಇದ್ರ ಜೊತೆಗೆ ನಾನೊಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಮತ್ತೆ ಒಂದ್ 4ರಿಂದ 5 ಎಸಳು ಬೆಳ್ಳುಳ್ಳಿನೂ ಸಹ ನಾನು ಇಲ್ಲಿ ತಗೊಳ್ತಾ ಇದ್ದೀನಿ. ಇಷ್ಟನ್ನ ನಾನು ಸಾಂಬಾರ್ಗೆ ಆ್ಯಡ್ ಮಾಡ್ಬಿಡ್ತೀನಿ. ಇದ್ರ ಮೇಲೆ ಬೇರೆ ಏನು ಆ್ಯಡ್ ಮಾಡೋದಿಲ್ಲ ನಾನು. ನೋಡಿ, ಒಂದ್ 5-6 ಎಸಳು ಬೆಳ್ಳುಳ್ಳಿನ ತಗೊಂಡು ಇದನ್ನಿಷ್ಟನ್ನು ನಾನು ಸಾಂಬಾರ್ಗೆ ಆ್ಯಡ್ ಮಾಡ್ಕೊಳ್ತೀನಿ. ಬೇಳೆ ಬೇಯ್ತಾ ಇದೆ. ಬೇಳೆ ಬೇಯ್ತಾ ಇರ್ಬೇಕಾದ್ರೆ ನಾವ್ ಇದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಬೇಕು. ಈಗ ಎಲ್ಲ ತರಕಾರಿಗಳನ್ನ ಸೇರಿಸ್ಕೊಂಡಿದ ನಂತರ ನಾನಿಲ್ಲಿ ಸ್ವಲ್ಪ ಅರಿಶಿನ ಮತ್ತೆ ಒಂದು ಅರ್ಧ ಸ್ಪೂನ್ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ, ಯಾಕೆಂದ್ರೆ ನೀವು ಮೊದಲಿಗೆ 9 ತಿಂಗಳಿಂದ ನೀವೇನಾದ್ರೂ ಈ ರೀತಿಯಾಗಿ ಅಡುಗೆ ಮಾಡಿ ತಿನ್ನಿಸ್ತಾ ಇದ್ದೀನಿ ಅಂತ ಅಂದ್ರೆ ಉಪ್ಪನ್ನ ಕಡಿಮೆನೆ ಹಾಕೊಳ್ಬೇಕಾಗತ್ತೆ. ನಾನೊಂದು ಅರ್ಧ ಸ್ಪೂನ್ ಅಷ್ಟು ಹಾಕೊಳ್ತೀನಿ ಇಲ್ಲಿ. ನೋಡಿ, ಇದೆಲ್ಲ ಬೇಯ್ತಾ ಇದೆ, ತರಕಾರಿ ಎಲ್ಲ ಬೇಯ್ತಾ ಇದೆ. ನೋಡಿ, ಇಷ್ಟೇ ಇಷ್ಟು ಹಾಕೊಳ್ತೀನಿ, ಒಂದು ಕಾಲು ಸ್ಪೂನ್ ಆಗೋಷ್ಟು ಹಾಕೊಂಡ್ರು ನಡೆಯುತ್ತೆ. ಮತ್ತೆ ನಾನು ಕೈ ಅಳತೆಯಲ್ಲಿ ಹಾಕೊಳ್ಳೋದು ಉಪ್ಪು ಯಾವಾಗ್ಲೂ. ಸ್ವಲ್ಪ ಅದು ರುಚಿಗೆ ತಕ್ಕಷ್ಟು ಉಪ್ಪನ್ನ ಮಾತ್ರ ಹಾಕ್ತಾ ಇದ್ದೀನಿ. ಮಕ್ಳಿಗೆ ತಿನ್ಸುವಾಗ ಅದು ಸ್ವಲ್ಪ ಸಪ್ಪೆನೇ ಆಗಿರ್ಬೇಕು, ಜಾಸ್ತಿ ಉಪ್ಪು ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ನೋಡಿ, ಈ ರೀತಿಯಲ್ಲಿ ಎಲ್ಲಾನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿಬಿಟ್ಟು ನಾನು 2 ವಿಷಲ್ ಹಾಕೊಳ್ತಾ ಇದ್ದೀನಿ. ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ, ಬೇಳೆ ಸ್ವಲ್ಪ ಬೆಂದಿರತ್ತೆ. ಇದಾದ್ಮೇಲೆ ನಾನು ಒಂದ್ 2 ವಿಷಲ್ ಹಾಕೊಳ್ತಾ ಇದ್ದೀನಿ ಇಲ್ಲಿ.
ನೋಡಿ, ಸಾಂಬಾರ್ ರೆಡಿ ಆಯಿತು. ನಾನಿಲ್ಲಿ ಮ್ಯಾಶರಿಂದ ಮ್ಯಾಶ್ ಮಾಡ್ಕೊಂಡಿಲ್ಲ, ಬರೀ ಸೌಟಲ್ಲೇ ನೀಟಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ, ಅಷ್ಟೇ ಸಾಕು. ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ, ತರಕಾರಿ ಎಷ್ಟು ಬೇಯಬೇಕೋ ಅಷ್ಟು ಚೆನ್ನಾಗಿ ಬೆಂದಿದೆ. ನಾನು ಇದನ್ನು ಅಮ್ಮಗೋಸ್ಕರ ಈ ರೀತಿಯಾಗಿ ಎತ್ತಿಟ್ಕೊಂಡ್ಬಿಡ್ತೀನಿ. ನೋಡಿ, ಸಾಕಾಗತ್ತೆ ನನ್ನ ಮಗಳಿಗೆ. ಅಕಸ್ಮಾತ್ ಏನಾದರೂ ಸಾಂಬಾರ್ ಮಿಕ್ಕಿದ್ರೆ ನಾನು ರಾತ್ರಿ ಇದಕ್ಕೆ ಬೆರೆಸ್ಕೊಂಡ್ಬಿಡ್ತೀನಿ ನಮ್ಮ ಸಾಂಬಾರಿಗೆನೆ. ನೋಡಿ, ಇದನ್ನ ಅಮ್ಮಗೋಸ್ಕರ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಮತ್ತೆ ಈ ಮೂಲಂಗಿನ ನಾನು ಸಪ್ರೇಟಾಗಿ ತಿನ್ನಿಸ್ತೀನಿ. ಸಾಂಬಾರನ್ನ ನಾನು ಅನ್ನ ಜೊತೆಗೆ ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಅವಳಿಗೆ ತಿನ್ನಿಸ್ತೀನಿ. ಸಾಯಂಕಾಲ ಬರೋದು ಲೇಟ್ ಆಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ನಾನು ಈಗಲೇ ಮಾಡಿ ಎತ್ತಿಡ್ತಾ ಇದ್ದೀನಿ ಅವಳಿಗೋಸ್ಕರ. ಇದಾದ ನಂತರ ನಾನು ನಮ್ಮ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈ ಒಗ್ಗರಣೆದಲ್ಲೇ ನಾನು ಖಾರನ ಬೇಯಿಸ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಈಗಾಗಲೇ ಬೇಳೆ ಮತ್ತೆ ಮೂಲಂಗಿ ಚೆನ್ನಾಗಿ ಬೆಂದಿದೆ, ಅದನ್ನ ಬೇಯಿಸೋಷ್ಟು ಅವಶ್ಯಕತೆ ಏನು ಇರೋದಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಈ ರೀತಿಯಾಗಿ ಹಾಕೊಂಡು ಮಾಮೂಲಿ ನಾವು ಯಾವ ರೀತಿಯಾಗಿ ಒಗ್ಗರಣೆ ಮಾಡ್ಕೊಳ್ತೀವೋ ಅದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಈಗ ಸಾಂಬಾರ್ ಸೇರಿಸ್ಕೊಂಡು ಅದಕ್ಕಿನ್ ಸ್ವಲ್ಪ ನೀರ್ನ ಹಾಕೊಂಡು ಸ್ವಲ್ಪ ಬೇಯೋದಿಕ್ ಬಿಡ್ತೀನಿ. ಇದು ಸ್ವಲ್ಪ ಬೇಯ್ತಾ ಇದೆ, ಕುದೀತಾ ಇದೆ ಅನ್ನೋವಾಗ ನಾನು ಸಾಂಬಾರ್ ಪೌಡರ್ನ ಹಾಕೊಳ್ತೀನಿ. ಇದು ನನಗೆ ಅಮ್ಮ ಮಾಡ್ಕೊಟ್ಟಿರೋ ಸಾಂಬಾರ್ ಪೌಡರು. ನಿಮ್ಗೆ ಇಷ್ಟ ಆಗಿರುವಂಥ ಸಾಂಬಾರ್ ಪೌಡರ್ನ ನೀವು ಆ್ಯಡ್ ಮಾಡ್ಕೊಬೋದು ಇಲ್ಲಿ. ನೋಡಿ, ಇದು ಸ್ವಲ್ಪ ಕುದಿ ಬಂದ್ಮೇಲೆ ನಾನೀಗ ಸಾಂಬಾರ್ ಪೌಡರ್ನ ಆ್ಯಡ್ ಮಾಡ್ಕೊಳ್ತೀನಿ. ನಾನು ಮಾಡಿರೋ ಕ್ವಾಂಟಿಟಿಗೆ 2 ಸ್ಪೂನ್ ಆಗುವಷ್ಟು ನಾನು ಸಾಂಬಾರ್ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಹುಣಸೆಹಣ್ಣ ಹಾಕೊಳ್ತಾ ಇದ್ದೀನಿ. 3 ಟೊಮೆಟೊ ಹಾಕೊಂಡಿರ್ತೀನಿ, ಹುಳಿ ಇರತ್ತೆ, ಅದನ್ನ ನೋಡ್ಕೊಂಡು ಹಾಕೊಳ್ಳಿ. ಯಾರಿಗಾದ್ರೂ ಮಾಡಕ್ ಬಂದಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ನೋಡ್ಕೊಳ್ಳಿ. ಯೂಶಲಿ ಎಲ್ಲರಿಗೂ ಸಾಂಬಾರ್ ಮಾಡೋದ್ ಗೊತ್ತೇ ಇರತ್ತೆ. ನಾನು ಪಾಪಕ್ಕೆ ಸಾಂಬಾರ್ ಎತ್ತಿಟ್ಕೊಂಡ್ಮೇಲೆ ನನಗೋಸ್ಕರ ಸಾಂಬಾರ್ನ ಯಾವ ರೀತಿಯಾಗಿ ಮಾಡ್ಕೊಳ್ತೀನಿ ಅನ್ನೋದನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಸಾಂಬಾರ್ ಪೌಡರ್ ಚೆನ್ನಾಗಿ ಬೆಂದು ಕುದಿದ ಮೇಲೆ ಒಂದು 3 ನಿಮಿಷ ಕುದಿಸ್ಕೊಳ್ಳಿ. ಕುದಿದ ಮೇಲೆ ಇದನ್ನ ಸಾಂಬಾರಿಗೆ ಆ್ಯಡ್ ಮಾಡ್ಕೊಳ್ಳಿ. ಸಾಂಬಾರ್ ಪೌಡರು ಒಗ್ಗರಣೆ ಜೊತೆ ಚೆನ್ನಾಗಿ ಕುದಿದ ಮೇಲೆ ನಾವಿದನ್ನ ಸಾಂಬಾರಿಗೆ ನಾನು ಇದನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಆ್ಯಡ್ ಮಾಡ್ಕೊಂಡ್ಮೇಲೆ ಸೇರಿಸ್ಕೊಂಡ್ಮೇಲೆ ಸಾಂಬಾರನ್ನ ಬೇಯಿಸೋವಂಥ ಅವಶ್ಯಕತೆ ಏನು ಇರೋದಿಲ್ಲ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಹೇಳಿ ಒಂದು ಕುದಿ ನಾನು ಬರೆಸ್ಕೊಳ್ತೀನಿ ಅಷ್ಟೇ. ಅದನ್ನ ಬೇಯಿಸೋದಿಕ್ಕೆ ತುಂಬಾ ಹೊತ್ತೆಲ್ಲ ಇಡೋದಕ್ಕೆ ಹೋಗ್ಬೇಡಿ, ಚೆನ್ನಾಗೆಲ್ಲ ಹೊಂದ್ಕೊಳ್ಳಿ ಸಾಂಬಾರ್ಗೆ ಅನ್ನೋದಕ್ಕೋಸ್ಕರ ಒಂದು ಕುದಿ ಬರೋದಕ್ಕೆ ಬಿಟ್ಬಿಡಿ. ಮತ್ತೆ ನಿಮ್ಗೆ ಇಲ್ಲಿ ಉಪ್ಪು ಏನಾದ್ರೂ ಕಡಿಮೆ ಇದ್ರೆ ಖಂಡಿತವಾಗ್ಲೂ ಕಡಿಮೆ ಇರತ್ತೆ, ಯಾಕಂದ್ರೆ ನಾವು ಮೊದ್ಲಿಗೆ ಸ್ವಲ್ಪ ಹಾಕೊಂಡಿರ್ತೀವಲ್ವಾ, ಅದಕ್ಕೋಸ್ಕರ. ಸೊ ಈಗ ನೀವು ಉಪ್ಪು ಎಷ್ಟು ಬೇಕಾಗತ್ತೆ ನಿಮ್ ರುಚಿಗೆ ತಕ್ಕಷ್ಟು ಹಾಕೊಂಡು ಒಂದ್ ಕುದಿ ಬಂದ್ರೆ ಸಾಂಬಾರ್ ರೆಡಿ ಆಗೋಗ್ಬಿಡುತ್ತೆ.
ನಾನು ಇದನ್ನೆಲ್ಲ ಬೆಳಗ್ಗೆನೆ ಮಾಡಿಟ್ಬಿಟ್ಟೆ, ಯಾಕಂದ್ರೆ ನನಗೆ ಸಾಯಂಕಾಲ ಬಂದ್ಮೇಲೆ ಕೆಲ್ಸಗಳಿದ್ರೆ ನನಗೂ ಕೂಡ ಟಯರ್ಡ್ ಆಗ್ಬಿಟ್ಟಿರುತ್ತಲ್ವ, ಅದಕ್ಕೋಸ್ಕರ ನಾನು ಬೆಳಗ್ಗೆನೆ ಸಾಂಬಾರ್ ಮಾಡಿಟ್ಬಿಟ್ಟೆ. ಅತ್ತೆ ಮಾವ ಎಲ್ಲರೂ ಇರ್ತಾರಲ್ಲ, ಅವ್ರಿಗೆ ಬೇಕಾದಾಗ ರೈಸ್ ಇಟ್ಕೊಂಡು ತಿಂತಾರೆ. ಸಾಂಬಾರಿದ್ರೆ ಏನ್ ಬೇಕಾದ್ರೂ ಮಾಡ್ಕೊಂಬಿಡ್ಬೋದಲ್ಲ, ಅದಕ್ಕೋಸ್ಕರ ಮಾಡಿಟ್ಟೆ. ಅಮ್ಮಗೂ ಸಹ ಮಾಡಿಟ್ಬಿಟ್ಟೆ ನಾನು. ಮತ್ತೆ ಆಸ್ ಯೂಶುವಲ್ ಅವಳಿಗೆ ಬೆಳಗ್ಗೆನೆ ನಾನು ಸರಿ ಮಾಡಿ ತಿನ್ಸೋದು, ಅದ್ರಲ್ಲೇನು ಬದಲಾವಣೆ ಇರೋದೇ ಇಲ್ಲ. ನನ್ನ ವಿಡಿಯೋ ನೋಡಿ ಸರಿ ಮಾಡಿದ್ದೆ, ಚೆನ್ನಾಗಿತ್ತು ಅಂತ ಅಶ್ವಿನಿ ಅವರು ಕಮೆಂಟ್ ಹಾಕಿದ್ರು. ನಂಗೆ ತುಂಬಾನೇ ಖುಷಿ ಆಯ್ತು. ಖಂಡಿತವಾಗ್ಲೂ ತಿನ್ಸಿಮ್ಮ, ತುಂಬಾನೇ ಹೆಲ್ದಿ, ಚೆನ್ನಾಗಿರತ್ತೆ. ನೀವು ಸಪ್ರೇಟಾಗಿ ರಾಗಿ ಸರಿ ಮಾಡ್ಕೋಬೇಕು, ಅಕ್ಕಿ ಸರಿ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಇದನ್ನ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೊಟ್ರೆ ತುಂಬಾನೇ ಚೆನ್ನಾಗಿರತ್ತೆ. ನಿಮ್ಮ ಮಗು ಯಾವ ಟೈಮ್ಗೆ ತಿನ್ನೋದಕ್ಕೆ ಇಷ್ಟಪಡುತ್ತೆ ಮಲ್ಟಿಗ್ರೇನ್ ಸರಿ, ಆ ಟೈಮ್ಗೆ ಕೊಡಿ, ಚೆನ್ನಾಗಿರತ್ತೆ. ತುಂಬಾನೇ thanks, ನೀವು ಕಮೆಂಟ್ ಮಾಡಿದ್ ನನಗೆ ತುಂಬಾನೇ ಖುಷಿ ಕೊಡ್ತು. ಇದೆಲ್ಲನೂ ಮಾಡಿದ ನಂತರ ನಾನು ಸ್ವಲ್ಪ ಪ್ಯಾಕಿಂಗ್ ಮಾಡ್ಕೊಂಡೆ. ಜಾಸ್ತಿ ಏನು ಪ್ಯಾಕಿಂಗ್ ಇಲ್ಲ, ಅವಳ ಫೈಲ್ ಎಲ್ಲ ರೆಡಿ ಮಾಡ್ಕೊಂಡೆ. ಅದಾದ ನಂತರ ನಾನು ಒಂದು 2-3 ಜೊತೆ ಡ್ರೆಸ್ನ ನಾನು ಯಾವಾಗಲೂ ಬ್ಯಾಗಲ್ಲಿ ಇಟ್ಕೊಂಡ್ಬಿಡ್ತೀನಿ. ಮತ್ತೆ ಅವಳಿಗೆ ವಾಟರ್ ಬಾಟಲ್, ಮತ್ತೆ ಅವಳು ಏನಾದರೂ ತಿಂತಾಳೆ ಅಂದರೆ ಫ್ರೂಟ್ಸ್ನ ನಾನು ಕಟ್ ಮಾಡಿ ಹಾಕೊಂಡ್ಬಿಟ್ಟಿರ್ತೀನಿ ಅಷ್ಟೇ. ನಾನು ತೋರಿಸೋದು ಎಲ್ಲಿ ಅಂದರೆ ಕಾಂಗರು ಕೇರ್ ವಿಜಯನಗರಲ್ಲಿ ನಾನು ಅಮ್ಮಗೆ ಯಾವಾಗ್ಲೂ ಚೆಕಪ್ ಮಾಡಿಸೋದು. ಅಲ್ಲೇ ನಮ್ಮ ದೊಡ್ಡಮ್ಮ ಮನೆ ಇರೋದ್ರಿಂದ ನನ್ಗೆ ಅಷ್ಟು ರಿಸ್ಕ್ ಆಗೋದಿಲ್ಲ ಏನಾದರೂ ಪ್ಯಾಕ್ ಮಾಡ್ಕೋಬೇಕು ಅವಳಿಗೆ ಅಂತ ಹೇಳ್ಬಿಟ್ಟು. ಆದರೆ ಬೆಳಗ್ಗೆ ಅವಳು ಮಲ್ಟಿಗ್ರೇನ್ ಸರಿ ತಿನ್ಬೇಕಾದ್ರೆ ಸ್ವಲ್ಪನೇ ತಿಂದಿದ್ದು. ನನಗೂ ಸ್ವಲ್ಪ ಬೇಗ ರೆಡಿ ಆಗಬೇಕಾಗಿತ್ತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಅರ್ಧ ತಿನ್ನಿಸ್ಬಿಟ್ಟು ಅರ್ಧನ ನಾನು ಬಾಕ್ಸಲ್ಲಿ ಹಾಕೊಂಡು ತೊಗೊಂಡ್ಬಿಟ್ಟೆ. ಹಾಗೇನೆ ಅಲ್ಲಿ ಹಾಸ್ಪಿಟಲ್ ಇಲ್ಲಿ ತಿನ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ತೊಗೊಂಡ್ ಬಂದೆ. ಅಮ್ಮನ ಕಾರಲ್ಲಿ ಕರ್ಕೊಂಡೋಗಿ ತುಂಬಾ ದಿನ ಆಗ್ಬಿಟ್ಟಿತ್ತು ಹೊರಗಡೆ. ಸೊ ಅವಳಿಗೂ ನೋಡಿ ಹೊರಗಡೆ ಎಲ್ಲ ನೋಡಿ ತುಂಬಾ ಖುಷಿ ಆಗ್ತಾ ಇತ್ತು. ಯೂಶಲಿ ಬಿಸಿಲಿರೋದ್ರಿಂದ ಹೊರಗಡೆ ಎಲ್ಲೂ ಟ್ರಾವೆಲ್ ಮಾಡೋದಿಲ್ಲ ನಾವು, ಮನೇಲೆ ಜಾಸ್ತಿ ಇರ್ತೀವಿ. ಮಳೆಗಾಲ ಅಂದ್ರೆ ಅದು ಹೇಗೋ ನಡೆಯತ್ತೆ, ಬೇಸಿಗೆ ಅಲ್ವಾ ತುಂಬಾನೇ ಹೀಟು. ಅದಕ್ಕೋಸ್ಕರ ಮಕ್ಳನ್ನ ಹೊರಗಡೆ ಎಲ್ಲೂ ನಾನು ಜಾಸ್ತಿ ಜಾಸ್ತಿ ಕರ್ಕೊಂಡು ಹೋಗೋದಿಲ್ಲ. ಅಮ್ಮು ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ಲು ಹೊರಗಡೆ ಎಲ್ಲ ನೋಡ್ತಾ, ತುಂಬಾ ಎಂಜಾಯ್ ಮಾಡ್ತಾ ಇದ್ಲು ಅವಳು. ನಮ್ಮನೆಯಿಂದ ಹಾಸ್ಪಿಟಲ್ಗೆ 1 ಅವರ್ ಆಗತ್ತೆ ಅಷ್ಟೇ. ಅದಾದ ನಂತರ ಅಪಾಯಿಂಟ್ಮೆಂಟ್ ತಗೊಂಡಿರೋದ್ರಿಂದ ನಮ್ಗೆ ಲೇಟ್ ಏನ್ ಆಗೋದಿಲ್ಲ. ಯಾವ ಟೈಮಿಗೆ ತಗೊಂಡಿರ್ತೀವಿ ಆ ಟೈಮಿಗೆ ನಮ್ಗೆ ಡಾಕ್ಟರ್ ಚೆಕಪ್ ಎಲ್ಲಾನು ಆಗ್ಬಿಡತ್ತೆ. ಅದಾದ ನಂತರ ಅಮ್ಮಗೆ ಸ್ವಲ್ಪ ಸಮಾಧಾನ ಮಾಡೋಕ್ಕೋಸ್ಕರ ನಾವು ನಮ್ ದೊಡ್ಡಮ್ಮ ಮನೆಗೆ ಹೋಗಿ ಅಲ್ಲಿ ಆಟ ಆಡ್ಕೊಂಡು ನನ್ ಮಗ್ಳಿಗೆ ಸ್ವಲ್ಪ ಸಮಾಧಾನ ಎಲ್ಲ ಮಾಡ್ಕೊಂಡು ಮತ್ತೆ ಈವ್ನಿಂಗ್ ನಾವು ರಿಟರ್ನ್ ಆಗ್ತೀವಿ. ಫೈನಲಿ ನಾವು ಹಾಸ್ಪಿಟಲ್ಗೆ ರೀಚ್ ಆದ್ವಿ. ಅವ್ರ ಪಪ್ಪ ಅವಳನ್ನ ಎತ್ಕೊಂಡಿದ್ದಾರೆ, ಫೈಲ್ ಕೊಟ್ಟಿದ್ದಾರೆ, ಅವಳದು ಅಪಾಯಿಂಟ್ಮೆಂಟ್ ಎಲ್ಲ ಚೆಕ್ ಮಾಡ್ತಿದ್ರು. ಸೊ ಇಲ್ಲೇನೆ ನಾವು ಅಮ್ಮಗೆ ತೋರ್ಸೋದು, ಕ್ಯಾಂಗ್ಯೂರಿ ಕೇರ್ ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ ಇದು. ಅಮ್ಮಗೆ ಅರ್ಧ ತಿನ್ಸಿದ್ದು, ಇನ್ನು ಅರ್ಧ ನಾನು ಪ್ಯಾಕ್ ಮಾಡಿ ಎತ್ಕೊಂಬಂದಿದ್ನಲ್ಲ ಅದನ್ನ ನಾನು ತಿನ್ನಿಸ್ತಾ ಇದ್ದೆ. ನಮ್ಮ ಹಸ್ಬೆಂಡ್ ಅವಳಿಗೆ vaccination ಗೆ ಯಾವ್ಯಾವ್ದು ಬರ್ದಿದ್ರು ಅದನ್ನೆಲ್ಲ ಮೆಡಿಕಲ್ ಶಾಪಲ್ಲಿ ತಗೊಳ್ತಾ ಇದ್ರು.
ಅಮ್ಮುಗೆ vaccination ಆಗೋಕ್ ಮುಂಚೆ ಅವಳದು ವೇಟು, ಹೈಟು ಮತ್ತೆ ಹೆಡ್ ಸರ್ಕಮ್ಟೆನ್ಸ್ ಎಲ್ಲಾನು ಕೂಡ ಚೆಕಪ್ ಆಗ್ಬಿಡತ್ತೆ. ಅದಾದ ನಂತರ ನಾವು ಡಾಕ್ಟರ್ ಹತ್ರ ಕನ್ಸಲ್ಟೇಷನ್ ಒಳಗಡೆ ಹೋಗ್ಬೇಕಾಗತ್ತೆ. ಇಲ್ಲಿ ನಿಮ್ಗೆ ಫೆಸಿಲಿಟೀಸ್ ಕೂಡ ತುಂಬಾನೇ ಚೆನ್ನಾಗಿ ಸಿಗತ್ತೆ. ಅಮ್ಮುಗೆ ಹೈಟು, ವೇಟು ಎಲ್ಲಾನು ಚೆನ್ನಾಗಿ ಬಂದಿತ್ತು. ವೇಟ್ ಮಾತ್ರ ನಾವ್ ಅನ್ಕೊಂಡಷ್ಟು ಇನ್ಕ್ರೀಸ್ ಆಗಿರ್ಲಿಲ್ಲ. ಯಾಕೆ ಅಂದ್ರೆ ತುಂಬಾನೇ ಹೀಟ್ ಅಲ್ವಾ, ಬೇಸಿಗೆ ಅಲ್ವಾ. ಆದ್ರೆ ಜಾಸ್ತಿ ಇನ್ಕ್ರೀಸ್ ಆಗದೆ ಹೋದ್ರುನು ಅವಳಿಗೆ ಏಜಿಗೆ ತಕ್ಕಂಗೆ ಅವಳಿಗೆ ವೇಟ್ ಎಲ್ಲ ಇನ್ಕ್ರೀಸ್ ಆಗಿತ್ತು. ಮತ್ತೆ ಹೈಟ್ ಕೂಡ ತುಂಬಾನೇ ಚೆನ್ನಾಗಿದೆ ಅವಳದು. ಸೊ ಎಲ್ಲಾನು ಓಕೆ ಅಂತ ಹೇಳಿದ್ರು ಡಾಕ್ಟ್ರು. ಎರಡು ಕಡೆ ಇಂಜೆಕ್ಷನ್ ಮಾಡಿದ್ರು ಅವಳಿಗೆ. ಯಾವ್ದಪ್ಪ ಇಂಜೆಕ್ಷನ್ ಅವಳಿಗೆ ಮಾಡಿಸಿದ್ದು, ಹಾಗೆ ಹೀಗೆ ಯಾವ್ದು vaccination ನೀವು ಕೊಡಿಸ್ತಾ ಇರೋದು ಅಂತ ಹೇಳಿದ್ರೆ, ಇದು ಗೌರ್ಮೆಂಟ್ ಇಂದ ಬಂದಿರೋ vaccination ಅಲ್ಲ, ಪ್ರೈವೇಟ್ ಅಲ್ಲಿ ವ್ಯಾಕ್ಸಿನ್ ಮಾಡ್ತಾರೆ. ಇದು ಮಾಡೋದ್ರಿಂದ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಯಾವುದೇ ರೀತಿಯಾದ ಬೇರೆ ವೈರಸ್ಗಳು ಅಟ್ಯಾಕ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಈ vaccination ನಾವು ಪ್ರೈವೇಟ್ ಅಲ್ಲಿ ಮಾಡಿಸ್ತೀವಿ ಅಷ್ಟೇ. ಗವರ್ನಮೆಂಟ್ ಇಂದ ಕೊಡೋ vaccination ಕೂಡ ಮಾಡಿಸ್ಬೇಕು. ಅದಲ್ದಿರ ನಾವು ಪ್ರೈವೇಟ್ ಅಲ್ಲಿ ಕೆಲವೊಂದು ಇಂಜೆಕ್ಷನ್ಗಳು ಗವರ್ನಮೆಂಟ್ ಪ್ರೊವೈಡ್ ಮಾಡದೇ ಇರೋ ಕಾರಣ ಇದನ್ನ ನಾವು ಪ್ರೈವೇಟ್ ಅಲ್ಲಿ ಮಾಡಿಸ್ಕೊಳ್ತೀವಿ. ನಿಮ್ಗೂ ಏನಾದ್ರೂ ಆಸಕ್ತಿ ಇದ್ರೆ ಯಾವ್ದಾದ್ರು ಪೀಡಿಯಾಟ್ರಿಷಿಯನ್ ನ ನೀವು ಕನ್ಸಲ್ಟ್ ಮಾಡಿ ಅದನ್ನ vaccination ನ ನೀವು ಮಕ್ಕಳಿಗೆ ಕೊಡಿಸಬಹುದು. ಅಮ್ಮು ವೇಟ್ ಎಷ್ಟು ಅಂತ ಎಲ್ಲರೂ ಕೇಳ್ತಿದ್ರಲ್ವಾ, ಅಮ್ಮು ಬಂದು 8.6 kg ಇದ್ದಾಳೆ. ತುಂಬಾ ಆಕ್ಟಿವ್ ಇದ್ದಾಳೆ. ಮತ್ತೆ ಇನ್ನೇನು ನಡೆಯೋದ್ ಕೂಡ ಕಲ್ತ್ ಬಿಡ್ತಾಳೆ ಅಂತ ಅನ್ಸತ್ತೆ. ಯಾವಾಗ್ಲೂ ಸಹ ನಿಂತ್ಕೊಂಡಿರ್ತಾಳೆ, ಇಲ್ಲಾಂದ್ರೆ ಓಡಾಡ್ತಿರ್ಬೇಕು ಅಂತ ಅವಳೇ ಟ್ರೈ ಮಾಡ್ತಾ ಇರ್ತಾಳೆ. ಮತ್ತೆ ಚಿಕ್ಕ ಚಿಕ್ಕದಾಗಿ ಹಲ್ ಕೂಡ ಬರೋದಿಕ್ ಸ್ಟಾರ್ಟ್ ಆಗಿದೆ. ಮತ್ತೆ ಡಾಕ್ಟರ್ ಅವಳಿಗೆ ಕೌ ಮಿಲ್ಕ್ ಕೊಡ್ಬೋದು ಅಂತ ಹೇಳಿದಾರೆ. ಇನ್ಮೇಲೆ ಕೌ ಮಿಲ್ಕ್ ಕೂಡ ನಾವು ಸ್ಟಾರ್ಟ್ ಮಾಡ್ಬೋದು. ನೋಡಿ ಅಮ್ಮು ಎಷ್ಟ್ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಆಲ್ರೆಡಿ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದ್ಬಿಟ್ಟಿದ್ದಾಳೆ. ತುಂಬಾನೇ ಅಳ್ತಾ ಇದ್ಲು, ಅದಕ್ಕೆ ಅವಳಿಗೆ <laughs> ಆಟ ಆಡೋದಕ್ಕೆ ಬಿಟ್ಟಿದ್ದೀನಿ. ಇಲ್ಲೆಲ್ಲರೂ ಮಕ್ಳಿದ್ದಾರಲ್ಲ, ಅದನ್ನೆಲ್ಲ ನೋಡಿದ್ರೆ ಅವಳಿಗೆ ತುಂಬಾ ಖುಷಿ ಆಗ್ಬಿಡತ್ತೆ. ಅವಳು ಸಹ ನಡಿಬೇಕು ನಡಿಬೇಕು ಅಂತ ಎಷ್ಟೆಲ್ಲ ಟ್ರೈ ಮಾಡ್ತಾ ಇದ್ದಾಳೆ. ಇನ್ನೇನ್ ಬಂದ್ಬಿಡತ್ತೆ ಅವಳಿಗೂ ಸಹ ನಡೆಯೋದು, ತುಂಬಾ ಜಾಸ್ತಿ ದಿನ ಹಿಡಿಯಲ್ಲ ಅನ್ಸತ್ತೆ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ನಮ್ ದೊಡ್ಡಮ್ಮ ಮನೆಗ್ ಬಂದ್ವಿ. ಇಲ್ಲಿ ನಮ್ ದೊಡ್ಡಮ್ಮ ವೇಟ್ ಮಾಡ್ತಿದ್ರು ಅಮ್ಮಗೋಸ್ಕರ, ಅಮ್ಮನ ನೋಡ್ಬೇಕು ಅಂತ. ನಾವು ಹಾಸ್ಪಿಟಲ್ಗೆ vaccination ಗೆ ಏನಕ್ಕಾದ್ರೂ ಬಂದ್ರೇನೆ ನಾವು ದೊಡ್ಡಮ್ಮ ಮನೆಗೆ ಖಂಡಿತವಾಗ್ಲೂ ಒಂದ್ ವಿಸಿಟ್ ಮಾಡಿ ಬಂದೇ ಬರ್ತೀವಿ. ಸೊ ನಮ್ ದೊಡ್ಡಮ್ಮ ಕೂಡ ವೇಟ್ ಮಾಡ್ತಾ ಇರ್ತಾರೆ ಅಮ್ಮನ ನೋಡ್ಬೇಕು ಅಂತ ಹೇಳಿ. ಆಟ ಆಡ್ತಾ ಇದ್ದಾಳೆ ಅವಳು ಸಹ. ನಾನ್ ಮಾಡೋ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತಾರೆ ನಮ್ ದೊಡ್ಡಮ್ಮ. ಅದ್ರಲ್ಲಿ ಅಮ್ಮು ಬರ್ತಾ ಇರ್ತಾಳಲ್ವಾ, ತುಂಬಾ ಚೆನ್ನಾಗ್ ಬರ್ತಾ ಇದೆ ನಿನ್ ವಿಡಿಯೋಸು ಅಂತಾನು ಹೇಳ್ತಾ ಇರ್ತಾರೆ ನಮ್ ದೊಡ್ಡಮ್ಮ. ಈ ತರದೆಲ್ಲ ಆಟ ಆಡೋದಕ್ಕೆ ಕೊಡ್ಬಾರ್ದು ಅಂತ ಹೇಳಿ ನಮ್ ದೊಡ್ಡಮ್ಮಂಗ್ ಹೇಳ್ಬಿಟ್ಟು ಅವಳಿಗೆ ಒಂದ್ ಬೇಷನ್ ಪಾತ್ರೆ ತಂದ್ ಇಡಿಸ್ಬಿಟ್ಟೆ. ನೋಡಿ, ಬೇಷನ್ ಪಾತ್ರೆ ಇಟ್ಕೊಂಡು ಟಿವಿ ನೋಡ್ಕೊಂಡ್ ಆಡ್ತಾ ಇದ್ದಾಳೆ. ಇದು ಬೆಸ್ಟ್ ಮಕ್ಳಿಗೆ. 1.5 ವರ್ಷ 2 ವರ್ಷದ ತನಕನು ನಾನು ನಿಜವಾಗ್ಲೂ ಈ ತರ ಪಾತ್ರೆ ಸಾಮಾನಲ್ಲೇ ಮೇಂಟೈನ್ ಮಾಡ್ಬಿಡ್ತೀನಿ. ಈ ಹೊಸದಾಗಿ ಆಟ ಸಾಮಾನ್ಗಳೆಲ್ಲ ತಂದ್ಕೊಡೋದು ಮಾಡೋದು ಇದನ್ನೆಲ್ಲ ನಿಜವಾಗ್ಲೂ ನನ್ಗೆ ಯಾವ್ದೇ ರೀತಿ ಕೊಡ್ಸೋದಿಲ್ಲ. ಯಾವ್ದೇ ರೀತಿಯಾದ ಆಟ ಸಾಮಾನ್ ತಂದ್ಕೊಟ್ರು 1 or 2 days ಅಷ್ಟೇ, ಅದ್ ಬೋರ್ ಆಗ್ಬಿಡತ್ತೆ. ಬೆಸ್ಟ್ ಆಟ ಸಾಮಾನ್ ಅಂದ್ರೆ ಈ ಪಾತ್ರೆ ಸಾಮಾನ್ಗಳನ್ನ ಕೊಡೋದೇನೆ. ಮತ್ತೆ ಲಂಚ್ಗೆ ನಮ್ ದೊಡ್ಡಮ್ಮ ಇಡ್ಲಿ ಮತ್ತೆ ಬೇಳೆ ಸಾಂಬಾರ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ನಾನೊಂದ್ 4-5 ತಿಂದೆ. ಅಮ್ಮಗೆ ಒಂದ್ ಅರ್ಧ ಇಡ್ಲಿ ತಿನ್ನಿಸ್ದೆ. ಅವಳಿಗೆ ಖಾರ ಸಾಂಬಾರಲ್ಲ, ಸಪ್ಪೆದು ಬೇಳೆ ಸಾಂಬಾರ್ನ ತೆಗ್ದಿಟ್ಟಿದ್ರು, ಅದ್ರಲ್ಲಿ ನಾನು ಅದ್ಬಿಟ್ಟು ಅಮ್ಮುಗೆ ತಿನ್ನಿಸ್ದೆ.
ಮತ್ತೆ ಪನ್ನೀರ್ ಫ್ರೈ ಅಂತ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಸಡನ್ ಆಗಿ ತಗೊಬಂದ್ರು, ಇಲ್ಲ ಅಂದಿದ್ರೆ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ತುಂಬಾ ಟೇಸ್ಟಿಯಾಗಿ ಸೂಪರ್ ಆಗಿ ಮಾಡಿದ್ರು ನಮ್ ದೊಡ್ಡಮ್ಮ. ಅದು ಪನ್ನೀರ್ ಅಂತಾನೆ ಅನ್ನಿಸ್ತಾ ಇರ್ಲಿಲ್ಲ, ಸಮಥಿಂಗ್ ಡಿಫ್ರೆಂಟ್ ಆಗಿತ್ತು ಟೇಸ್ಟ್ ಮಾತ್ರ, ತುಂಬಾ ಚೆನ್ನಾಗಿತ್ತು. ಅಮ್ಮನು ನನ್ಗೂ ಬೇಕು ಅನ್ನೋ ತರ ಕೈ ಹಾಕಿ ಹಾಕಿ ತೆಗಿತಾ ಇದ್ಲು. ಎಲ್ಲ ಆದ್ಮೇಲೆ ರೂಮ್ ಕರ್ಕೊಂಡ್ ಬಂದು ಮಲ್ಗ್ಸೋಣ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ನಮ್ ದೊಡ್ಡಮ್ಮ ಮನೇಲಿ ಇವಳನ್ನ ಕರ್ಕೊಂಡ್ ಬಂದೆ ರೂಮ್ಗೆ. ಆಟ ಆಡ್ತಾ ಇದ್ಲು, ಆಟ ಆಡ್ತಾ ಇದ್ಲು, ಚೆನ್ನಾಗ್ ಹತ್ತಿದ್ಲಲ್ಲ, ಅದಕ್ಕೋಸ್ಕರ ಬೇಗ ನಿದ್ದೆ ಬಂದ್ಬಿಡತ್ತೆ ಅಂತ ನನ್ಗೂ ಗೊತ್ತಿತ್ತು. ಬಟ್ ಸ್ಟಿಲ್ ಅವಳು ಮಲಗಿಸ್ಬೇಕು ಅಂದ್ರೆ ತುಂಬಾನೇ ಕಷ್ಟ. ನಾನ್ ಮಲಗಿಸ್ಬೇಕು ಅಂದ್ರೆ ಅವಳು ನನ್ನ ಹತ್ರ ಆಟ ಆಡ್ತಾನೆ ಇರ್ತಾಳೆ, ಮಲ್ಗೋದೇ ಇಲ್ಲ. ಆದ್ರೂ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬೆಡ್ ಮೇಲೆ ಕರ್ಕೊಂಡ್ ಬಂದಿದ್ದೀನಿ. ಬಂದ್ಮೇಲೆ ಮಲ್ಕೊಂಡ್ಲು ಅವಳು, ಸ್ವಲ್ಪ ಟೈಮ್ ತಗೊಂಡ್ರು ಮಲಗ್ಬಿಟ್ಲು ಅವಳು. ನಂತರ ನಾವು ಈವ್ನಿಂಗ್ ಮನೆಗೆ ಹೋಗಿ ಮತ್ತೆ ನಾನು ನೈಟಲ್ಲಿ ಅವಳಿಗೆ ತಿನ್ಸೋಕ್ಕೋಸ್ಕರ ಆಲ್ರೆಡಿ ಮಾಡಿಟ್ಟಿದ್ನಲ್ಲ ರೈಸ್ ಮಾಡಿಬಿಟ್ಟು ಆ ಮೂಲಂಗಿ ಸಾಂಬಾರ್ನ ಮಿಕ್ಸ್ ಮಾಡಿಬಿಟ್ಟು ನಾನು ತಿನ್ನಿಸ್ದೆ. ಯಾವ ರೀತಿಯಾಗಿ ಮಿಕ್ಸ್ ಮಾಡ್ಕೊತೀನಿ, ಎಷ್ಟು ತುಪ್ಪ ಹಾಕೊಳ್ತೀನಿ ಅನ್ನೋದನ್ನ ನಾನು ತುಂಬ ವೀಡಿಯೋಸಲ್ಲಿ ತೋರಿಸಿದ್ನಲ್ಲ, ಅದಕ್ಕೋಸ್ಕರ ನಾನು ಮತ್ತೆ ಕ್ಯಾಪ್ಚರ್ ಮಾಡ್ಕೊಳ್ಳೋದಿಕ್ಕೆ ಹೋಗ್ಲಿಲ್ಲ. ಮತ್ತೆ ಇನ್ನೊಂದ್ಸಾರಿ ಏನಾದರೂ ನಾನು ಮೂಲಂಗಿ ಸಾರು ಮಾಡಿದಾಗ ಎತ್ತಿಟ್ಟಿರ್ತೀನಲ್ಲ, ಅವಾಗ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಯಾರಾದರೂ ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಬೇರೆ ವೀಡಿಯೋಸ್ನ ಚೆಕ್ ಮಾಡಿ, ನಿಮಗೆ ಗೊತ್ತಾಗತ್ತೆ ಯಾವ ರೀತಿಯಾಗಿ ನಾನು ಅಮ್ಮಗೆ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು. ಇವತ್ತಿನ ನನ್ನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಿಮ್ಗೇನಾದ್ರೂ ಡೌಟ್ಸ್ ಇದ್ರೆ ಮತ್ತೆ ಏನಾದ್ರೂ ಕೇಳಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ಖಂಡಿತವಾಗ್ಲೂ ನಾನು ಅದಕ್ಕೆ ಆನ್ಸರ್ಸ್ ಹೇಳ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಮತ್ತು ವ್ಯೂವರ್ಸ್ಗೂ ತುಂಬಾ thanks ಹೇಳೋಕ್ಕೆ ಕೂಡ ಇಷ್ಟಪಡ್ತೀನಿ. ಎಲ್ಲರೂ ನನ್ನ ವೀಡಿಯೋಸ್ನ ನೋಡಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ, ನನಗದು ತುಂಬಾ ಇಷ್ಟ ಆಯಿತು. ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕೂಡ ಕಮೆಂಟ್ಸ್ ಮಾಡ್ತಾ ಇರ್ತೀರಾ, ಅದು ಕೂಡ ನನಗೆ ಇಷ್ಟ ಆಯಿತು. ನಾನು ಸಹ ತಿಳ್ಕೊಳ್ಳೋದು ತುಂಬಾ ಇರತ್ತೆ, ನನಗೆ ಗೊತ್ತಿರೋದನ್ನ ನಾನು ಹೇಳ್ತಾ ಇದ್ದೀನಿ. ನಿಮಗೂ ಏನಾದರೂ ಗೊತ್ತಿದ್ರೆ ಅದನ್ನು ಸಹ ತಿಳಿಸ್ಕೊಡಿ, ಖಂಡಿತವಾಗ್ಲೂ ತಿಳ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ vaccination ಡೇ ಈ ರೀತಿಯಾಗಿತ್ತು. ನಿಮ್ಮದೇನಾದರೂ ಡೌಟ್ಸ್ ಇದ್ರೆ ಖಂಡಿತ ಕೇಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.